ಯಾರೆಲ್ಲ ಯೂಟ್ಯೂಬ್ನಲ್ಲಿ ಚಾನಲ್ನ ಕ್ರಿಯೇಟ್ ಮಾಡಿ ಹೊಸ ವೀಡಿಯೋ ಹಾಕಿ ವ್ಯೂಸ್ ಬರ್ತಿಲ್ಲ ಅಂತ ಥರ್ಡ್ ಪಾರ್ಟಿ ಆ್ಯಪ್ಸ್ ಮೂಲಕ ವ್ಯೂಸ್ಗಳನ್ನ ಬರ್ಸ್ಕೊತಿದ್ದೀರಾ? ಈಗ ವಿಷಯಕ್ಕೆ ಬರೋಣ. ತಮ್ನೆಲ್ಲ ಹಾಕಿದ್ದಾಗೆ ಈ ಥರ್ಡ್ ಪಾರ್ಟಿ ಆ್ಯಪ್ಸ್ಗಳಲ್ಲಿ ವ್ಯೂಸ್ಗಳನ್ನ ಬರ್ಸ್ಕೊತಿರ್ತೀವಲ್ಲ, ಅದರಲ್ಲಿ ಕಾಯಿನ ಅರ್ನ್ ಮಾಡ್ಕೋಬೇಕು. ಕಾಯಿನ್ ಅರ್ನ್ ಮಾಡ್ಕೊಂಡಾದ್ಮೇಲೆ ನಾವು ವ್ಯೂಸ್ಗಳನ್ನ ಅದರಲ್ಲಿ ಬರ್ಸ್ಬೋದು. ಅದು ಹೇಗೆ ಜಾಸ್ತಿ ನೆಟ್ ಯೂಸ್ ಆಗದಲ್ಲೇ ಆ ಆ್ಯಪಲ್ಲಿ ಕಾಯಿನ್ಸ್ಗಳನ್ನ ಅರ್ನ್ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಮತ್ತು ಲೈಕ್ ಮಾಡಿಲ್ಲ, ಲೈಕ್ ಮಾಡ್ಕೊಳ್ಳಿ. ಫಸ್ಟ್ ನೀವು ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಾದ್ಮೇಲೆ you channel ಅಂತ ಟೈಪ್ ಮಾಡಿ. ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ಅದನ್ನು ಓಪನ್ ಮಾಡಿ. ಗೂಗಲ್ ಸೈನ್ ಇನ್ ಕೇಳುತ್ತೆ. ಸೈನ್ ಇನ್ ಆದಮೇಲೆ ಕೆಳಗಡೆ ಬಾಟಮಲ್ಲಿ ಸಬ್ಸ್ಕ್ರೈಬ್ ಅಂತ ಕಾಣಿಸ್ತಾ ಇದೆ, ಅದ್ರ ಮೇಲೆ ಹೊಡೀರಿ. ನಂತರ ಲೆಫ್ಟ್ ಸೈಡಲ್ಲಿ ಸಬ್ಸ್ಕ್ರೈಬ್ ಅಂತ ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಪಟ್ ಅಂತ ನೆಟ್ನ ಆಫ್ ಮಾಡ್ಕೊಳ್ಳಿ. ಅದು ಯೂಟ್ಯೂಬಿಗೆ ಹೋಗುತ್ತೆ. ಯೂಟ್ಯೂಬಿಗೆ ಹೋದ್ಮೇಲೆ ಕೆಳಗಡೆ ಟಾರ್ಗೆಟ್ ಕೊಟ್ಟಿದ್ದಾರೆ ನೋಡಿ, ಇಷ್ಟು ನೀವು ಸೆಕೆಂಡ್ ನೋಡಿದ್ರೆ 230 ಸಿಗುತ್ತೆ ಅಂತ. ನೀವು ನೆಟ್ ಆನ್ ಮಾಡೋದಲ್ಲಿ ಆ ಕಾಯಿನ್ಸ್ನ ಈಸಿಯಾಗಿ ಅರ್ನ್ ಮಾಡ್ಬೋದು. ಮತ್ತು ಆ್ಯಪಲ್ಲಿ ಹೇಳಿದ್ದಾರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕಂತ. ಸಬ್ಸ್ಕ್ರೈಬ್ ಏನು ಮಾಡೋಂಗಿಲ್ಲ. ಅದು ಮಾಡದೇ ಇದ್ರೂ ಮಾಮೂಲಿ ಅಲ್ಲಿ ಏನು 230 ಕಾಯಿನ್ಸ್ ಕೊಟ್ಟಿದ್ದಾರೆ, ಅವು ನಿಮಗೆ ಬರುತ್ತೆ. ಇದೇ ಥರ ಆ ಆ್ಯಪ್ನಲ್ಲಿ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನೆಟ್ ಆನ್ ಮಾಡ್ಕೊಳ್ಳೋದಲ್ಲೇ ನೋಡಿಕೊಂಡು ಹೆಚ್ಚು ಕಾಯಿನ್ಸ್ನ ಮಾಡ್ಬೋದು. ಮತ್ತು ನಿಮ್ಮ ಯೂಟ್ಯೂಬಲ್ಲಿ ಹಾಕಿರೋ ವೀಡಿಯೋಗಳಿಗೆ ಹೆಚ್ಚು ವ್ಯೂಸ್ನ ತರ್ಬೋದು. ಮತ್ತು ಈ ಥರ ಮಾಡೋದ್ರಿಂದ ಏನಾದರೂ ಎಫೆಕ್ಟ್ ಇದೆಯಾ ಅಂದರೆ ಎಫೆಕ್ಟ್ ಇದೆ. ಏನಪ್ಪ ಅಂದರೆ ಯೂಟ್ಯೂಬು ಜಾಸ್ತಿ ನಿಮ್ಮ ವೀಡಿಯೋಸ್ಗಳನ್ನ ಬೇರೆ ವೀಡಿಯೋಸ್ ನೋಡ್ತಿರ್ತಾರ ಅದ್ರ ಜೊತೆಗೆ ಸಜೆಸ್ಟ್ ಮಾಡಲ್ಲ. ಅದು ರೆಕಗ್ನೈಸ್ ಮಾಡಿಬಿಡುತ್ತೆ, ನೀವು ಇವರು ಇಂಥ ವೀಡಿಯೋನ ಈ ಆ್ಯಪ್ ಮೂಲಕ ನೋಡಿದ್ದಾರೆ ಅಂತ YT ಸ್ಟುಡಿಯೋದಲ್ಲಿ ಅನಾಲಿಟಿಕ್ಸಲ್ಲಿ ತೋರಿಸ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾರೂ ಮಾಡೋಕ್ಕೆ ಹೋಗಬೇಡಿ. ಅದೇ ಮಾಮೂಲಿ ಫ್ರೀ ಕಾಯಿನ್ಸ್ ಹೆಂಗೆ ಅರ್ನ್ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಮಾಡೋದಾದರೆ ನಿಮ್ಮಿಷ್ಟ. ಮತ್ತು ಇದೇ ಥರ ಹೆಚ್ಚಿನ ವೀಡಿಯೋಗೆ ನಮ್ಮ ಚಾನಲಲ್ಲಿ ಬರೋ ವೀಡಿಯೋಸ್ಗಳನ್ನ ನೋಡ್ತಾ ಇರಿ.